ನನ್ನ ಎಲ್ಲ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮಿತ್ರರಿಗೆ ಮತ್ತೆ ಸ್ವಾಗತ. ಸುಮಾರು ಒಂದು ವಾರದ ಕೆಳಗೆ ID number 615ರಲ್ಲಿ ಒಂದು ಜಮೀನು ಹಾಕಿರ್ತೀನಿ. ಹಾಗೆಯೇ 616 ಅದರದ್ದು ವಿಡಿಯೋ ನಾನು ಯೂಟ್ಯೂಬ್ನಲ್ಲಿ ಹಾಕಿರೋದಿಲ್ಲ, ನನ್ನ ಬೇರೆ ವಾಟ್ಸಪ್ ಗ್ರೂಪ್ಗಳಲ್ಲೆಲ್ಲ ಶೇರ್ ಮಾಡಿದ್ದೀನಿ. 35 ಗುಂಟೆ ಖಾಲಿ ಜಮೀನಿನ ಬಗ್ಗೆ ಹಾಕಿದ್ದೆ. 35 ಗುಂಟೆ ಖಾಲಿ ಜಮೀನು 25 ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಇದೆ ಅಂತ. ಇದೇ ರೀತಿ ಸಾಕಷ್ಟು ಜಮೀನು ನಾನು ಯೂಟ್ಯೂಬಿಗೆ ಹಾಕದೆ ಕೆಲವು ಹಾಗೆಯೇ ಮಾರ್ಕೆಟ್ ಮಾಡ್ತಾ ಇದ್ದೀನಿ. ಅದರೊಂದಿಗೆ ಈಗ ಇವತ್ತಿನ ID number 617, ಇದು kukke subramanya ಟೆಂಪಲಿನ ಹತ್ತಿರ, kadaba ಹತ್ತಿರದಲ್ಲಿ ಇದೊಂದು ಕೃಷಿ ಭೂಮಿ ಇದೆ. kadaba ತಾಲೂಕಿನ ನಗರ ಎಂಬ ಹೋಬಳಿಯ ನನಗೆ ಅದ್ರ ಬಗ್ಗೆ ಪಕ್ಕ ಮಾಹಿತಿ ಇಲ್ಲ, ನಮ್ಮ ಸ್ನೇಹಿತರು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಸೊ ಇದು ಕಡಬಕ್ಕೆ 4.5 ಕಿಲೋಮೀಟರ್ ಆಗುತ್ತೆ ಅಂತ ಹೇಳಿದ್ದಾರೆ. ಒಂದು 500 ಮೀಟ್ರು ನ್ಯಾಷನಲ್ ಹೈವೇಗೆ, ಸಾರಿ ಸ್ಟೇಟ್ ಹೈವೇಗೆ ಒಂದು 500 ಮೀಟ್ರ್ ಆಗುತ್ತೆ. ಈ ಮಾರ್ಗದಲ್ಲಿ ನಿಮಗೆ ಟೋಟಲ್ ಆಗಿ ಟಾರ್ ರೋಡ್ ಇದೆ, ಒಂದು 200 ಮೀಟ್ರ್ ಮಾತ್ರ ಖಾಲಿ ಜಾಗ, ಸಾರಿ ಖಾಲಿ ರಸ್ತೆ ಇದೆ ಅಂತ ನನಗೆ ತಿಳಿಸ್ಕೊಟ್ಟಿರ್ತಾರೆ. ಇದರಲ್ಲೊಂದು ಮನೆ, ಚಿಕ್ಕದಾಗೊಂದು ಹಂಚಿನ ಮನೆ ಇದೆ. ಹಾಗೆಯೇ ಹಸುಗಳನ್ನೆಲ್ಲ ಕಟ್ಟಿ ಮೇಯಿಸಲಿಕ್ಕೆ, ಕಟ್ಟಿ ಹಾಕಲಿಕ್ಕೆ ಒಂದು ಕೊಟ್ಟಿಗೆ ಇದೆ ಅಂತ ನನಗೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದು ಒಟ್ಟು 3 ಎಕರೆ ಕೃಷಿ ಭೂಮಿ. 3 ಎಕರೆ ಕೃಷಿ ಭೂಮಿಯಲ್ಲಿ ಸುಮಾರು ಒಂದು 21 ತೆಂಗಿನ ಮರ ಹೇಳಿರ್ತಾರೆ. ಹಾಗೆಯೇ 1125 ಅಡಿಕೆ ಮರಗಳಿದ್ದಾವೆ. ಫಸಲು ಬರ್ತಾ ಇರುವಂಥ ಅಡಿಕೆ ಮರಗಳು ನೀವು ವಿಡಿಯೋದಲ್ಲಿ ನೋಡ್ಬೋದು. ಚಿಕ್ಕ ಕ್ಲಿಪ್ಪಿಂಗ್ ನೋಡೋದಾದರೆ ಅದು ಮನೆ, ಈ ಹಂಚಿನ ಮನೆ, ಸಣ್ಣ ಸಣ್ಣ ಪುಟ್ಟ ರಿಪೇರಿ ಅಥವಾ ಗಾರೆ ಕೆಲಸ ಮಾಡಿಕೊಂಡ್ರೆ ಮನೆ ಅಚ್ಚುಕಟ್ಟಾಗಿರುವಂಥ ಚೆನ್ನಾಗಿದೆ. ಸೊ ಸಾಕಷ್ಟು ವಿಡಿಯೋಗಳು ನಾನು ಶೃಂಗೇರಿ ಕೊಪ್ಪ ಭಾಗದಲ್ಲಿ ಮಾಡ್ತೀನಿ. ಈ ಭಾಗದಲ್ಲಿ ಸೌತ್ ಕೆನರಾದಲ್ಲಿ ನನ್ನ ವಿಡಿಯೋಗಳು ಯಾವುದೂ ಬಂದಿಲ್ಲ, ಎಲ್ಲೋ ಒಂದು 2-3 ವಿಡಿಯೋಗಳು ಮಾತ್ರ ಮಾಡಿರ್ತೀನಿ. ಹಾಗಾಗಿ ಇದನ್ನು ನಾನು ನೇರವಾಗಿ ಹೋಗಿ ನೋಡಿಲ್ಲ. ನೇರವಾಗಿ ಓನರ್ ನಂಬರ್ ನಿಮಗೆ ಕೊಡ್ತೀನಿ, ಯಾರಾದರೂ ಆಸಕ್ತರಿದ್ದರೆ ಅವ್ರ ಹತ್ರ ಮಾತಾಡ್ಕೊಳ್ಬೋದು. ಹಾಗೆಯೇ ವಾಟ್ಸಪ್ನಲ್ಲಿ ಇದರ ಲೊಕೇಶನ್, ಗೂಗಲ್ ಲೊಕೇಶನ್ ಕೂಡ ನಾನು ನಿಮಗೆ ಹಾಕ್ತೀನಿ. ಈ ವಿಡಿಯೋದಲ್ಲಿ ಅಡಿಕೆ ಮರಗಳು ನೋಡೋದಾದರೆ ವೆಲ್ ಆ್ಯಂಡ್ ಗುಡ್, ಚೆನ್ನಾಗಿದೆ, ಒಳ್ಳೆ ಆರೋಗ್ಯವಂತ ಅಡಿಕೆ ಮರಗಳು. ವಿಡಿಯೋ ಇನ್ನು ಮುಂದೆ ನೀವು ನೋಡ್ತೀರಾ ಅಡಿಕೆ ಮರದ ಡೀಟೇಲಿಂಗು. ಹಾಗೆಯೇ ಇದರ ಜಮೀನಿನ ಪಕ್ಕದಲ್ಲೊಂದು ಹಳ್ಳ, ಹಳ್ಳ ಅಂತಂದರೆ ಹರಿಯುವ ನೀರಿನ ತೊರೆ, ಸ್ಟೆಮ್ ಅಥವಾ ರಿವಲೆಟ್ ಈ ಥರ ಏನು ಹರಿತಾ ಇದೆ. ಸೊ ಇದನ್ನು ನೋಡ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಹೇಳಿದರೆ ಈ ಕಡೆ ನೋಡಿ, ಈ ಗುಂಟೆ ಲೆಕ್ಕದಲ್ಲಿ ಬರಲ್ಲ. 1 ಎಕರೆ 85 ಸೆಂಟ್ಸ್ ಪಟ್ಟಾ ಜಮೀನು, ಹಾಗೆಯೇ 1 ಎಕರೆ 15 ಸೆಂಟ್ಸ್ ಕುಮ್ಕಿ ಜಮೀನು ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಎಲ್ಲ ಮಾಹಿತಿ ನೀವು ನೇರವಾಗಿ ಅವರ ಹತ್ರ ಮಾತಾಡ್ಕೊಳ್ಬೋದು. ಇನ್ನು 1 ಎಕರೆಗೂ ಹೆಚ್ಚು ಖಾಲಿ ಜಮೀನು ಇದೆ ಅಂತ ಹೇಳಿದ್ದಾರೆ. ಖಾಲಿ ಜಮೀನು ಅಂತಂದರೆ ಹೊಸದಾಗಿ ಅಡಿಕೆ ಅಥವಾ ಬೇರೆ ಸಾಮಾನ್ಯವಾಗಿ ಅಲ್ಲಿ ಅಡಿಕೆ ತೋಟ ಮಾಡ್ತಾರೆ, ಇಲ್ಲ ತೆಂಗು ಮಾಡ್ತಾರೆ, ತೆಂಗು ಬೆಳೀತಾರೆ, ಸಾರಿ. ಇದನ್ನೆಲ್ಲ ಬೆಳ್ಕೊಳ್ಬೋದು. ಎಸ್, ಈಗ ಮತ್ತೆ ನೀವು ನೋಡ್ತಾ ಇರೋದು ಅಡಿಕೆ ತೋಟವೇ.
ಇನ್ನು ಖಾಲಿ ಜಮೀನು ಅಂತ ಹೇಳಿದೆ. ಖಾಲಿ ಜಮೀನು ಅಂತಂದರೆ ರಬ್ಬರು ಕೃಷಿ ಮಾಡಲು ಲ್ಯಾಂಡ್ ಡೆವಲಪ್ಮೆಂಟ್ ಮಾಡಿದ್ದಾರೆ. ಲ್ಯಾಂಡ್ ಟೆರೆಸ್ ಅಂತ ಹೇಳ್ತಾರೆ. ಕೇರಳ ಸೈಡು ಜಾಸ್ತಿ ಇನ್ಫ್ಲೂಯೆನ್ಸ್ ಇರೋದ್ರಿಂದ ಆ ಭಾಗದಲ್ಲಿ ಈ ರೀತಿ ಲ್ಯಾಂಡ್ಗಳನ್ನು ಡೆವಲಪ್ ಮಾಡಿ ಅದರ ಮೇಲೆ ರಬ್ಬರ್ ಗಿಡಗಳನ್ನು ಹಾಕ್ತಾರೆ. ಸೊ ಅದನ್ನು ನೀವು ವಿಡಿಯೋ ಮುಂಭಾಗದಲ್ಲಿ ನೋಡ್ತೀರಿ. ಅದರ ವಿಡಿಯೋಗಳನ್ನು ಬೇಕಾದರೆ ನಾನು ವಾಟ್ಸಪ್ನಲ್ಲಿ ನಿಮಗೆ ಕಳಿಸ್ಕೊಡ್ತೀನಿ ಪರ್ಸ್ನಲ್ ನಂಬರಿಗೆ.
ನಾನು ಆಗಲೇ ಹೇಳಿದೆ ಅನಿಸುತ್ತೆ, 4.5 ಕಿಲೋಮೀಟ್ರು ನಿಮಗೆ ಕಡಬಕ್ಕೆ, kadaba ಟೌನಿಗೆ ಆಗ್ತದೆ ಇದು. ಇನ್ನು ವಾಸ್ತು ಬಗ್ಗೆ ಕಳಿಸ್ಕೊಟ್ಟಿದ್ದಾರೆ. ವಾಸ್ತು ಉತ್ತರ ಹಾಗೂ ಪೂರ್ವ ಸ್ವಲ್ಪ ಡೌನ್ನಲ್ಲಿರುವಂಥದ್ದು, ಫೇಸಿಂಗ್ ಡೌನ್ ಇದೆ. ಹಾಗೆಯೇ ಮನೆಯ ಫೇಸಿಂಗ್, ನಾನು ಆವಾಗಲೇ ಮನೆ ತೋರಿಸಿರುವಂಥದ್ದು, ಅದು ಈಸ್ಟ್ ಫೇಸಿಂಗ್ನಲ್ಲಿ ಮನೆ ಇದೆ. ಟೋಟಲ್ ಆಗಿ ನಿಮಗೆ 3 ಎಕರೆನೂ ಸಿಂಗಲ್ ಬೌಂಡ್ರಿ ಜಮೀನು ಬರುತ್ತೆ. ಆರಾಮಾಗಿ ಒಂದು ಲಾರಿ ಓಡಾಡುವಂತಹ ಜಾಗ, ಸಾರಿ ರಸ್ತೆಯನ್ನು ಈ ಜಮೀನಿಗೆ ಮಾಡಿಕೊಂಡಿರ್ತಾರೆ. ಅನುಕೂಲಕರವಾದ ರಸ್ತೆ, 300 ಮೀಟರ್ ಡಾಮರ್ ಪ್ಲಸ್ 200 ಮೀಟ್ರ್. ಎಸ್, 300 ಮೀಟ್ರು ನಿಮಗೆ ಮೇನ್ ರೋಡಿಂದ 300 ಮೀಟ್ರು ಟಾರ್ ರೋಡ್ ಇದೆ ಅಂತ ಹೇಳಿದ್ದಾರೆ. ಇನ್ನೊಂದು 200 ಮೀಟ್ರ್ ನಿಮಗೆ ಮಡ್ ರೋಡ್ ಅಂತ ತಿಳಿಸ್ಕೊಟ್ಟಿರ್ತಾರೆ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿ, ಇದು ದಕ್ಷಿಣ ಕನ್ನಡದ kadaba ಸಂಪರ್ಕ ರಸ್ತೆ ಅಂತ ಇದೆ, ದೇರಾಜೆ ಕ್ರಾಸ್ ರೋಡ್. ಸೊ ಇದ್ರ ಬಗ್ಗೆ ಎಲ್ಲ ಮಾಹಿತಿ ನಾನು ನಿಮಗೆ ವಾಟ್ಸಪ್ನಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ನೋಡಿ ಕೊನೆಯಲ್ಲಿ ನನ್ನ ನಂಬರ್ ಇರುತ್ತೆ, ಅದನ್ನು ವಿಡಿಯೋ ನೋಡಿ ನನಗೆ ಫೋನ್ ಮಾಡಿದ್ರೆ ಇದರ ಇನ್ನೂ ಹೆಚ್ಚಿನ ಮಾಹಿತಿ ಅಥವಾ ಓನರ್ ಅವರ ಕಾಂಟ್ಯಾಕ್ಟ್ ನಂಬರು ಅಥವಾ ಲೊಕೇಶನ್ನು ಯಾವುದೇ ಬೇಕು, ಏನೇ ಡೀಟೇಲ್ಸ್ ಬೇಕಿದ್ರೂ ಮತ್ತೆ ನಾನು ಅದರಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಇನ್ನೊಂದು ಚಿಕ್ಕದಾಗಿ ಹೇಳೋದಾದರೆ, ಇಲ್ಲೊಂದು ITI college, Kadaba ITI ಕಾಲೇಜಿಗೆ 1 ಕಿಲೋಮೀಟ್ರು ಪ್ಲಸ್ ಇನ್ನೊಂದಿನ ಹೊಸದಾಗಿ ನಿರ್ಮಾಣವಾಗುತ್ತಿರುವಂಥ ಒಕ್ಕಲಿಗರ ಸಭಾಭವನ ಅಂತಿದೆ, ಅದಕ್ಕೊಂದು 1 ಕಿಲೋಮೀಟ್ರ್ ಆಗ್ತದೆ ಅಂತ ಹೇಳಿದ್ದಾರೆ. ಓಕೆ, ಎನಿವೆ, ಸೊ ಈ ಜಮೀನಿಗೆ ಒಟ್ಟಾರೆಯಾಗಿ ಅವ್ರು ಕೇಳ್ತಾ ಇರುವಂಥದ್ದು 1,45,00,000 ಸ್ಲೈಟ್ಲಿ ನೆಗೋಷಿಯಬಲ್ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋದ ಮಾಹಿತಿ. ಇದರಲ್ಲಿ ನಾನು ಮುಂಚೆ ಹೇಳಲಿಕ್ಕೆ ಮರೆತೆ, ಮನೆಯ ಮುಂಭಾಗದಲ್ಲಿ ಒಂದು ಕಣ ಇತ್ತಲ್ಲ, ಆ ಕಣದಲ್ಲಿ ಅಡಿಕೆ ಒಣಗಿಸ್ಲಿಕ್ಕೆ ಅಂತ ಹೇಳಿ ಒಂದು ಇಸ್ರೇಲ್ ಟಾರ್ಪಲ್ ಡ್ರೈಯರ್ ವ್ಯವಸ್ಥೆ ಮಾಡಿದ್ದಾರೆ. ಅದು ನೀವು ನೋಡಿದ್ರಿ, ವೈಟ್ ಕಲರ್ ಟಾರ್ಪಲ್ ಹೀಗೆ ಮುಚ್ಚಿರುವಂಥದ್ದು, ಈ ಲಾರಿ ಹಿಂಭಾಗದಲ್ಲಿ ಮುಚ್ತಾರಲ್ಲ ಆ ರೀತಿ ಅದೇನೋ ಇದೆ, ಅದೊಂದು ಡ್ರೈಯರ್ ವ್ಯವಸ್ಥೆ, ಬಿಸಿಲಿಗೆ ಒಣಗುವಂಥ ವ್ಯವಸ್ಥೆ ಈ ರೀತಿ ಇದೆಲ್ಲ ಇದೆ. ಸೊ ನಾನು ಆಗಲೇ ಹೇಳಿದಾಗೆ ಖಾಲಿ ಜಾಗ ನೀವು ವಿಡಿಯೋದಲ್ಲಿ ನೋಡೋದಾದರೆ ಈ ರೀತಿ ಅರ್ತ್ ವರ್ಕ್ ಮಾಡಿದ್ದಾರೆ.
ಸೊ ಮೇಲಿಂದ ಹರ್ಕೊಂಡು ಬರುವಂಥ ನೀರು ಕೆಳಗೆ ಹೋಗಲಿಕ್ಕೆ ಏನೇನು ಬೇಕೋ ಆ ವ್ಯವಸ್ಥೆಗಳನ್ನೆಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋದ ಮಾಹಿತಿ. ತಕ್ಕ ಮಟ್ಟಿಗೆಲ್ಲ ಕೊಟ್ಟಿದ್ದೀನಿ, ಏರಿಯಾ ಕೊಟ್ಟಿದ್ದೀನಿ, ಪ್ಲಸ್ಸು ಯಾವ ತಾಲೂಕು ಯಾವ ಊರು ಅಂತ ಹೇಳಿದ್ದೀನಿ, ಒಂದು ಮನೆ ಇದೆ, ಪ್ಲಸ್ಸು ಇನ್ನೇನು ರೇಟ್ ಕೂಡ ಹೇಳಿದ್ದೀನಿ. ಜನರಲ್ ಪ್ರಾಪರ್ಟಿ ಆಗಿರುತ್ತೆ. ಸೊ ಇದು ಇವತ್ತಿಗೆ ಸಾಧಾರಣ ಎಷ್ಟು 617 ID number ಅಂತ ಹೇಳಿದೆ. ಇಷ್ಟು ವಿಡಿಯೋಗಳನ್ನು ನಾನು ಹಾಕಿದ್ದೀನಿ. ಇನ್ನೂ ಸಾಕಷ್ಟು ಬೇರೆ ಬೇರೆ ನಮ್ಮ ತಾಲೂಕಿನಲ್ಲಿ ಕೊಪ್ಪ, ಶೃಂಗೇರಿ ಹಾಗೆ NR ಪುರದಲ್ಲಿ ಕೆಲವೊಂದಷ್ಟು ಜಮೀನುಗಳು ನನ್ನ ಹತ್ರ ಇನ್ನೂ ಇದ್ದಾವೆ, ವಿಡಿಯೋ ಹಾಕಲಿಲ್ಲ. ಈಗೇನಾಗ್ತಾಯಿದೆ, ಈ ಕೆಲವು ದಿನಗಳಿಂದ ನಾನು ಯಾವುದು ವಿಡಿಯೋ ಹಾಕ್ತೀನಿ ಅದನ್ನು ನೋಡಿಕೊಂಡು ತಮ್ಮ ರಿಯಲ್ ಎಸ್ಟೇಟ್ ಕೆಲಸಗಳನ್ನು ಬಹಳ ಸುಲಭ ಮಾಡಿಕೊಂಡಿರುವಂಥ ಒಂದು ಟೀಮ್ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿರೋದ್ರಿಂದ ಆದಷ್ಟು ನಮ್ಮ ಊರಿನ ಜಮೀನುಗಳನ್ನು ನಾನು ಯೂಟ್ಯೂಬ್ನಲ್ಲಿ ಹಾಕ್ತಾ ಇಲ್ಲ. ಹಾಗೆಯೇ ನನಗೆ ನನ್ನ ಫಾಲೋವರ್ಸಿಗೆ ಏನು ಬೇಕೋ ಅದನ್ನು ವಾಟ್ಸಪ್ನಲ್ಲಿ ನಾನು ಅವರ ರಿಕ್ವೈರ್ಮೆಂಟ್ನ ತಕ್ಕಾಗೆ ನಾನು ಕಳಿಸ್ತಾ ಇದ್ದೀನಿ. ಬೇರೆ ಬೇರೆ ಚಿಕ್ಕ ಚಿಕ್ಕ ಗದ್ದೆಗಳಿದ್ದಾವೆ, 2 ಎಕರೆ 3 ಎಕರೆ ಗದ್ದೆ ಜಾಗಗಳು ನಮ್ಮ ಶೃಂಗೇರಿ ಕೊಪ್ಪ ತಾಲೂಕಿನಲ್ಲಿ ಸಾಕಷ್ಟಿದ್ದಾವೆ, ಖಾಲಿ ಜಮೀನುಗಳಿದ್ದಾವೆ. ಇನ್ನು ಅಡಿಕೆ ತೋಟ ಒಂದು 20 ಎಕರೆ ಕಾಫಿ ತೋಟ ಇದೆ, ವೆಲ್ ಮೇಂಟೈನ್ಡ್. ಸುಮಾರು 30 ಎಕರೆ ಕಾಫಿ ತೋಟ ಇದೆ. ಹಾಗೆಯೇ 100 ಎಕರೆ 200 ಎಕರೆವರೆಗೂ ಕಾಫಿ ತೋಟಗಳು ನಮ್ಮ ಹತ್ರ ಈಗ ಬಂದಿರುವಂಥವು ಸಾಕಷ್ಟು ಇದ್ದಾವೆ. ಯಾವುದು ವೀಡಿಯೋಗಳನ್ನು ನಾನು ಹಾಕಿಲ್ಲ, ಅದರ ಕಾರಣ ನಿಮಗೆ ತಿಳಿಸಿದ್ದೀನಿ. ಸೊ ಇಂಥ ರಿಕ್ವೈರ್ಮೆಂಟ್ ಏನಾದರೂ ಇದ್ದರೆ ನಾನು ಹೇಳಿದ ಥರ ಜಮೀನುಗಳು ಅಥವಾ ಖಾಲಿ ಜಮೀನುಗಳು ಅಥವಾ ಕಟ್ಟಿರೋ ಮನೆಗಳು, ಶಿವಮೊಗ್ಗ ಸಿಟಿನಲ್ಲಿ ಕೆಲವು ಕಟ್ಟಿರೋ ಮನೆಗಳು ಇದ್ದಾವೆ. ಯಾರಾದರೂ ಆಸಕ್ತರು ಬೈಯರ್ಸ್ ಇದ್ದರೆ ಅದಕ್ಕೆ ಕೂಡ ಫೋನ್ ಮಾಡ್ಬೋದು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನೇ ಡೀಟೇಲು ಅಥವಾ ಏನೇ ವಿಡಿಯೋದಲ್ಲಿ ಹಂಚ್ಕೊಳ್ಳದಂತಹ ಮಾಹಿತಿ ಇದ್ದರೆ ಅದನ್ನು ನೇರವಾಗಿ ಫೋನಲ್ಲೇ ನೀವು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಕಮೆಂಟ್ ಆದಷ್ಟು ಕಮೆಂಟ್ ಮಾಡಿ, ತೊಂದರೆ ಇಲ್ಲ. ಕಮೆಂಟ್ ನೋಡಿ ಸಾಕಷ್ಟು ಜನ ಅದನ್ನು ವಿಡಿಯೋ ನೋಡಿ ನನಗೆ ಅದು ಪ್ಲಸ್ ಪಾಯಿಂಟ್ ಆಗಿದೆ, ನೆಗೆಟಿವ್ ಏನಾಗಿಲ್ಲ. ಕಮೆಂಟ್ ಮಾಡಿದ್ರೆ ನಿಮ್ಮ ನೀತಿಗೆ ತಕ್ಕ ನನ್ನ ಪ್ರೀತಿ ಅಂತ ಹೇಳ್ತೀನಿ. ನೀವೆಷ್ಟು ಪಾಸಿಟಿವ್ ಕಮೆಂಟ್ ಮಾಡ್ತೀರ ಅಷ್ಟು ಪಾಸಿಟಿವ್ ನನ್ನ ರೆಸ್ಪಾನ್ಸ್ ಇರುತ್ತೆ. ಹಾಗೆಯೇ ಎಷ್ಟು ನೆಗೆಟಿವ್ ಕಮೆಂಟ್ ಮಾಡಿರುತ್ತೆ ಅಷ್ಟೇ ನೆಗೆಟಿವ್ ಆಗಿ ನನ್ನ ರೆಸ್ಪಾನ್ಸ್ ಕೂಡ ಇರುತ್ತೆ. ಹೇಳಿಕೆಯಲ್ಲಿ ಏನೋ ವ್ಯತ್ಯಾಸ ಇದ್ದರೆ ದಯವಿಟ್ಟು ಕ್ಷಮಿಸಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.